ಗುಳುಂಬ ನೋಡ್ರಿ, ನಾವು ಒಂದು ವರ್ಷ ಒಳಗೆ ಒಂದು ವರ್ಷ ತನಕ ಇಟ್ಟರು ಕೂಡ ಏನೂ ಆಗಂಗಿಲ್ಲ ಇದು.
ಒಂದ್ ಸ್ವಲ್ಪ ಕಾಜು ತಗೊಂಡನು, ಕಾಜು ಹಾಕ್ಲತ್ತ ನೋಡ್ರಿ ಈಗ. ಹಾಯ್ ಹಲೋ, ಎಲ್ರು ಹೆಂಗಿದ್ದೀರಿ? ಆರಾಮಿದ್ರಿ ಅನ್ಕೊಂಡ್ರಿ. ನಾವು ಕೂಡ ಆರಾಮಾಗಿದ್ದೀರಿ. ಇವತ್ತೇನಪ್ಪಾ ಅಂದ್ರೆ ವಿಶೇಷ ನೋಡ್ರಿ, ನಾವು ಮಾವಿನ ಗಿಡದ ಅಂತೇಳಿ ಬಂದ್ವಿ. ಮಾವಿನ ಗಿಡ ಅಂತೇಳಿ ಯಾಕಪ್ಪ ಬಂದಿವಿ ಅಂದ್ರ
ಮಾವಿನ ಮಾವಿನ ಗಿಡದ ಅಂತೇಳಿ ಬಂದಿವ್ರಿ. ಎಲ್ಲ ಮಾವಿನ ಗಿಡಕ್ಕೆ ಮಾವಿನಕಾಯಿ ಅಂತೂ ಆಗಿಲ್ಲ ರೀ ಈ ಸರಿ. ಯಾಕಂದ್ರೆ ಬ್ಯಾಸಿಗೆ ಐತಿ, ನೀರಿನ ಅಭಾವ ಐತ್ರಿ, ನೀರಿಲ್ಲ, ಅದಕ್ಕಾಗಿ ಮಾವಿನಕಾಯಿ ಆಗಿಲ್ಲ ರೀ. ಒಂದು ಗಿಡಕ್ಕೆ ಮಾವಿನಕಾಯಿ ಆಗೈತಿ. ಆ ಮಾವಿನಕಾಯಿನ ತೊಗೊಂಡು ಏನು ಮಾಡೋದೈತಿ ಅಂದ್ರೆ ರೀ, ಏನು ಮಾಡೋದು,
ಗುಳಂಬ ಮಾಡೋದು.
ಗುಳುಂಬ ಮಾಡೋದೈತಿ ನೋಡ್ರಿ. ಯಾಕಂದ್ರೆ ಮಾವಿನಕಾಯಿ ಸೀಸನ್ ಐತಿಲ್ರಿ ಈಗ. ಮಾವಿನಕಾಯಿ ತಗೊಂಡ ಗುಳುಂಬ ಮಾಡೋದೈತಿ. ಗುಳುಂಬನ ಹೆಂಗೆ ಮಾಡೋದು ಹೆಂಗಿಲ್ಲ ಅಂತ ನೋಡೋಣ್ರಿ. ಅದಕ್ಕಿಂತ ಮುಂಚೆ ಮಾವಿನ ಗಿಡಕ್ಕೆ ಹೋಗೋಣ್ರಿ. ಮಾವಿನ ಗಿಡಕ್ಕೆ ಹೋಗಿ ಮಾವಿನಕಾಯಿನ ಹರ್ಕೊಂಡ್ರಿ. ನೋಡ್ರಿ, ಮಾವಿನ ಗಿಡಕ್ಕೆ ಹೊಂಟಿ ನೋಡ್ರಿ ಮಾವಿನಕಾಯಿ ಹರಿಲಾಕ. ಇವೆಲ್ಲ ಗಿಡ ಅದಲ್ರಿ. ಈ ಗಿಡಕ್ಕೆ ಏನು ಮಾವಿನಕಾಯಿ ಆಗಿಲ್ರಿ, ಆ ಗಿಡಕ್ಕೂ ಮಾವಿನಕಾಯಿ ಆಗಿಲ್ಲ. ಇದಕ್ಕೆ ಒಂದು ನಾಲ್ಕು ಆಗ್ಯಾವ. ಇಲ್ಲಿ ನೋಡ್ರಿ, ಮಾವಿನಕಾಯಿ ಒಂದು ಆಗೈತಿ ನೋಡ್ರಿ ಇಲ್ಲಿ. ಅದು ಒಂದು ಮಾವಿನಕಾಯಿ ಸಾವಕಾಶ ಸರಿ ಏನ ರಸ ಬರ್ತೈತಿ, ಮತ್ತೆ ರಸ ಸಿಡಿದೈತಿ. ಇಲ್ಲಿ ಒಂದು ಐತಿ ನೋಡು, ಇಲ್ಲ ಇಲ್ಲೇ ಐತಿ ನೋಡು.
ಅಲ್ಲೊಂದು ಐತ್ರಿ.
ಸಾವಕಾಶ ತಗೋ, ರಸ ತಿಳಿತ.
ನಾ ಇರ್ಲಿ ಬಿಡ.
ಹಾಂ,
ಗಿಡ ಇರಕ್ಕಲ್ಲ.
ಇಲ್ಲಿ ನೋಡ್ರಿ, ಎರಡು ಮಾವಿನಕಾಯಿನ ತಗೊಂಡಿವಿ ನೋಡ್ರಿ ನಾವು ಇಲ್ಲಿ. ಇವು ಎರಡು ಮಾವಿನಕಾಯಿ ತಗೊಂಡ ಗುಳುಂಬ ಮಾಡೋಣ ಬರ್ರಿ.
ನೋಡ್ರಿ, ಎರಡು ಮಾವಿನಕಾಯಿ ತಗೊಂಡನು. ಈ ತರ ನೋಡ್ರಿ, ಮ್ಯಾಗಿನ ಸೊಪ್ಪೆಯನ್ನ ತೆಗಿಬೇಕು.
ನೋಡ್ರಿ, ಈ ರೀತಿ ಸಿಪ್ಪೆ ಮೇಲಿಂದ ತೆಗಿಬೇಕು ನೋಡ್ರಿ. ಗುಳುಂಬ ಮಸ್ತ್ ಆಗತ್ತಲ್ಲ
ಹ್ಮ್ ಮಸ್ತ್ ಆಕತಿ. ಇವು ಕೂಡ ಒಂದ್ ಸ್ವಲ್ಪ ಉಪ್ಪು ಹಚ್ಚಿಟ್ಟು ಅಂದ್ರೆ ಮಸ್ತ್ ಆಕತಿ ಬಿಸಿಲಿ.
ನೋಡ್ರಿ. ಸಿಪ್ಪಿ ಕೂಡ ರೀ ಉಪ್ಪು ಹಚ್ಚಿ ಇಟ್ಟು ಬಿಸಿಲಿಗೆ ಇಟ್ಟು ರೀ. ಬಿಸಿಲಿಗೆ ಇಟ್ಟ ಮೇಲೆ ಒಂದು ಸ್ವಲ್ಪ ಒಣಗಿಸಿ ತಿಂದೇವು ತಿಳ್ಕೊರಿ, ಅದು ಕೂಡ ಮಸ್ತ್ ಸ್ವಾದ ಹತ್ತತ್ರಿ. ಉಪ್ಪಿನಕಾಯಿ ಆಗೈತಿ ರೀ, ಭಾರಿ ಹತ್ತತ್ರಿ ಇದು ಕೂಡ. ಸಿಪ್ಪಿ ಕೂಡ ಒಗಿಬಾರ್ದು ನೋಡ್ರಿ, ಸಿಪ್ಪಿ ಕೂಡ ಯೂಸ್ ಆಕೈತಿ ಅದು ಕೂಡ. ನೋಡ್ರಿ.
ಎರಡು ಮಾವಿನ ಹಣ್ಣು ತೊಗೊಂಡಿನಿ. ಇವಾಗ ನೋಡ್ರಿ ಈ ಥರ ಶಾವ್ಗಿ ಆಗೈತಿ, ಎಷ್ಟು ಮಸ್ತ್ ಆಗೈತಿ. ಈ ಥರ ಹೆರ್ಚ್ಬೇಕ್ರಿ ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ಈ ಥರ ಹೆರ್ಚ್ಬೇಕು. ಇವಾಗ ನಾವು ಇದನ್ನ ಸಕ್ರೆ ಅದು ಏನೇನು ಹತ್ತೈತಿ, ಏಲಕ್ಕಿ ಎಲ್ಲ ತೊಗೊಂಡ್ ಬರ್ರಿ ಈಗ.
ಇಲ್ಲ, ಅದಕ್ಕಿಂತ ಮುಂಚೆ ಇದನ್ನು ಹುಳಿ ಇತ್ತಂದ್ರೆ ಏನು ಮಾಡ್ಬೇಕು, ಇದನ್ನು ರಸ ತೆಗಿಬೇಕು ಇದ್ರದ್ದು.
ಹ್ಞೂ ಹ್ಞೂ ಹುಳಿ ಇಲ್ಲಿ ಗೋಯ್ದ ಮಾವಿನಕಾಯಿ ಅದಾವ ಇವು.
ಒಂದಲ್ಲ ಹುಳಿ ಇಲ್ಲ ಮಾವಿನಕಾಯಿ, ಹುಳಿ ಇಲ್ಲಿ ಮಾವಿನಕಾಯಿ ಇದು, ಇದ್ರ ರಸ ತೆಗಿಯುವಂಥ ಅವಶ್ಯಕತೆ ಏನಿಲ್ಲ. ಹುಳಿ ಇತ್ತಂದ್ರೆ ಏನಂತಾರಲ್ಲ, ಅದ್ರ ರಸನ ಒಂದು ಸ್ವಲ್ಪ ತೆಗೀರಿ, ಹಿಂಡಿ ತೆಗೀರಿ. ಯಾಕಂದ್ರೆ ಭಾಳ ಹುಳಿ ಆಕ್ಕತಿ, ಅದಕ್ಕಾಗಿ ಹಿಂಡಿ ತೆಗೀದ್ರಿ. ಇದಂತೂ ಸ್ವೀಟ್ ಐತ್ರಿ, ಇದು ಒಂದು ಸ್ವಲ್ಪ ಬೆಲಚ್ ಐತಿ, ಅದಕ್ಕಾಗಿ ನಾವು ಇದನ್ನು ಹಿಂಡಂಗಿಲ್ಲ ಏನಿಲ್ಲ, ಇದನ್ನು ಹಂಗೆ ಮಾಡ್ತೀವಿ ಇದನ್ನು.
ಇವಾಗ ಗುಳುಂಬ ಮಾಡ್ಲಕ್ಕ ಏನು ಹತ್ತತಿ ಏನಿಲ್ಲ ನೋಡೋಣ ಬರ್ರಿ. ಇವಾಗ ನೋಡ್ರಿ ಒಂದ್ ಸ್ವಲ್ಪ ತುಪ್ಪ ತುಪ್ಪ ಹಾಕೊಂಡ್ರಿ ನೋಡ್ರಿ ಒಂದ್ ಸ್ವಲ್ಪ. ಅಂದ್ರ ಇದನ್ನ ಮಾವಿನಕಾಯಿ ಹೆಚ್ಚಿಟ್ಟಿಲ್ರಿ, ಅದನ್ನ ಸ್ವಲ್ಪ ಹುರಿಲಕ್ಕ ನಾನು ತುಪ್ಪ ತಗೊಂಡು ನೋಡ್ರಿ.
ತುಪ್ಪ ಸ್ವಲ್ಪ ಕರಗಲ್ರಿ ಅದು, ಯಾಕಂದ್ರೆ ಒಂದು ಸ್ವಲ್ಪ ಗಟ್ಟಿ ಐತಿ, ತುಪ್ಪ ಕರಗಲ್ರಿ.
ಅದ್ರಾಗ ನೋಡ್ರಿ ಇವಾಗ ಕರಿಗೈತಿ, ಸ್ವಲ್ಪ ಯಾಲಕ್ಕಿ ಒಗಿಲಾತ ನೋಡ್ರಿ.
ಒಂದು ನಾಲ್ಕು ಏಲಕ್ಕಿನ ತೊಗೊಂಡಿವ್ರಿ, ಅದ್ರ ಸಿಪ್ಪೆ ತೆಗೆದ ಇಟ್ಟಿವಿ ನೋಡ್ರಿ, ಅದನ್ನು ಹಾಕಾಕತ್ತೀವ್ರಿ ನಾವು. ಹಾಕಿವಿ ನೋಡ್ರಿ ಈಗ. ನೋಡ್ರಿ, ತುಪ್ಪದಾಗ ಒಂದು ಸ್ವಲ್ಪ ಹುರಿದಿವಿ ಅಂದ್ರೆ ಏನಂತಾರಲ್ಲ, ಘಮ ಹೆಚ್ಚು ಬರ್ತೈತಿ, ಚಲೋ ತಂಗಿ ವಾಸನೆ ಬರ್ತೈತ್ರಿ. ಅದಕ್ಕಾಗಿ ಒಂದು ಸ್ವಲ್ಪ ತುಪ್ಪದಾಗ ಹುರಿದ್ರಿ ಇದನ್ನ ಚಲೋ ತಂಗಿ.
ಸ್ವಲ್ಪ ಹುರ್ಕೊಳ್ಳೋದು, ಒಂದ್ ಸ್ವಲ್ಪ ಸಕ್ಕರೆ ಹಾಕತ್ತಂದ್ರೆ ಮತ್ತೆ ಸ್ವಲ್ಪ ಇದನ್ನ ಹಾಕತ್ರಲೆ.
ಗ್ಯಾಸ ಮೀಡಿಯಮ್ ಇಟ್ಟು ಹುರ್ಕೊಳ್ಳೋದನ್ನ.
ಹ್ಮ್ ನೋಡ್ರಿ ಆ ಈ ಟೋಪಾನ್ಲೆ ಅಂದ್ರ ನಾ ಹೆಚ್ಚಿಟ್ಟಿದ್ದ ಮಾವಿನಕಾಯಿನ ಈ ಟೋಪಾನ್ಲೆ ಆರ್ ಟೋಪಾನ್ ಆಗೈತಿ. ಇವಾಗ ನೋಡ್ರಿ ನಾನು ಎಷ್ಟ್ ಸಕ್ಕರೆ ಹಾಕ್ತೇನೆ ಅಂತೇಳಿ ನೋಡೋಣ ಬರ್ರಿ ಈಗ. ಇವಾಗ ನೋಡ್ರಿ ನಾಲ್ಕು ಟೋಪಾನ್ ಸಕ್ಕರೆ ಹಾಕಿನ. ಯಾಕಂದ್ರ ಹುಳಿ ಇದು ಹುಳಿ ಇಲ್ರಿ, ಹುಳಿ ಜಾಸ್ತಿ ಇತ್ತಂದ್ರ ನೀವು ಜಾಸ್ತಿನ ಹಾಕ್ಬೇಕಾಕತಿ. ನಾ ಹುಳಿ ಇಲ್ಲ ಒಂದ್ ಸ್ವಲ್ಪ ಅದಕ್ಕ ನಾ ಕಮ್ಮಿ ಹಾಕೇನ್ರಿ.
ನೋಡ್ರಿ, ಗ್ಯಾಸ ಸ್ವಲ್ಪ ಮೀಡಿಯಮ್ ಇಟ್ಟ ನೋಡ್ರಿ. ಒಂದ್ ಸ್ವಲ್ಪ ನಾನು ಸಕ್ಕರೆ ಹಾಕಿನಿಲ್ರಿ, ನೀವು ಬೆಲ್ಲ ಹಾಕಿದ್ರೆ ಒಂದ್ ಸ್ವಲ್ಪ ಬೆಲ್ಲ ಹಾಕಂತ ಸ್ವಲ್ಪ ಕಲರ್ ಬರ್ತೈತಿ. ಇವಾಗ ನೋಡ್ರಿ, ನಾ ಸಕ್ಕರೆ ಹಾಕಿ ಮಾಡಿನಿಲ್ರಿ, ಅದಕ್ಕೆ ನಾನು ಒಂದ್ ಸ್ವಲ್ಪ ಅರ್ಶಿನ ಪುಡಿ ತೊಗೊಂಡಿ ನೋಡ್ರಿ, ಅರ್ಶಿನ ಪುಡಿ ಹಾಕ್ಲಾತನು. ಆಮೇಲೆ ಒಂದ್ ಸ್ವಲ್ಪ ಕೇಸರಿ ಕೇಸರಿ ಇದ್ರ ನಡಿತೈತಿ, ನೀವು ಹಾಕಿದ್ರ ನಡಿತೈತಿ, ಹಾಕಿದ್ರೆ ನಡಿತೈತಿ. ನೋಡ್ರಿ, ಒಂದ್ ಸ್ವಲ್ಪ ಕೇಸರಿ ಹಾಕ್ಲತ್ತ ನಾನು.
ಕೆಲವೊಬ್ರು ಏನಂತಾರೆ ಮಾವಿನಕಾಯಿ ತಿನ್ನಂಗಿಲ್ಲ ರೀ, ಯಾಕಂದ್ರೆ ಹುಳಿ ಭಾಳ ಇರ್ತೈತಿ ಅಂತ ತಿನ್ನಂಗಿಲ್ಲ. ಅದಕ್ಕಾಗಿ ಈ ರೀತಿ ನಾವು ಗುಳುಮ ಮಾಡಿ ತಿಂದ್ರಂತೂ ಭಾರಿ ರುಚಿ ಆಗ್ತೈತ್ರಿ. ಮತ್ತು ಇದೇನೈತ್ರಲ್ಲ ಚಪಾತಿ ಜೊತೆ ಅದು ತಿನ್ನಾಕ ಅದು ಭಾರಿ ರುಚಿ ರೀ. ಚಪಾತಿ ಜೊತೆ ಏನಂತಲ್ಲ ಭಾರಿ ಕಾಂಬಿನೇಷನ್ ಆಕೈತ್ರಿ. ಮಸ್ತ್ ಊಟ ಕೂಡ ಹೊಟ್ಟೆ ತುಂಬ ಊಟ ಆಕೈತಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಮಸ್ತ್ ಆಕೈತಿ. ಯಾಕಂದ್ರೆ ಈಗ ಏನೈತಿಲ್ಲ ಮಾವಿನಕಾಯಿ ಸೀಸನ್ ಅಂತೂ ಮಾವಿನಕಾಯಿ ಸೀಸನ್ ಅಂತೂ ಫುಲ್ ಐತ್ರಿ ಇದು. ಇದೇನೈತ್ರಿ ಚಲೋ ತಂಗಿ ಕುದಿಬೇಕ್ರಿ. ಒಂದು ಐದರಿಂದ ಐದು ಹತ್ತು ನಿಮಿಷ ಕುದಿಸ್ಬೇಕು, ಹೌದಲ್ಲ?
ಹ್ಮ್
ನೋಡ್ರಿ, ಐದು ಹತ್ತು ನಿಮಿಷ ಕುದಿಸ್ಬೇಕಂತ್ರಿ ಚಲೋ ತಂಗಿ. ಒಂದು ಐದು ಹತ್ತು ನಿಮಿಷ ಐದು ಹತ್ತು ನಿಮಿಷ ಕುದಿಸೋಣ್ರಿ ಅದನ್ನ ಚಲೋ ತಂಗಿ ಕುದಿಲಿ.
ಉಪ್ಪು ಹಾಕೋಬಹುದು, ಉಪ್ಪು ಹಾಕಿದ್ರೆ ನಡಿತೈತಿ. ಅದನ್ನ ಒಂದ್ ಸ್ವಲ್ಪ ನಾನು ಒಂದ್ ಸ್ವಲ್ಪ ಆದಷ್ಟು ಉಪ್ಪು ಹಾಕ್ತೇನೆ ರೀ,
ಇದಕ್ಕಿಂತ ಉಪ್ಪು ಹಾಕ್ ಹಾಕಿದ್ರು ಬರ್ತೈತ್ರಿ, ಮತ್ತು ಹಾಕ್ಲಿಕ್ಕೂ ನಡೀತೈತಿ. ನಿಮ್ಮ ಇಷ್ಟ.
ಸ್ವಲ್ಪ ರುಚಿ ಬರ್ತೈತಿ ಅಂತ ಹೇಳಿ ಒಂದ್ ಸ್ವಲ್ಪ ಉಪ್ಪು ಹಾಕ್ತೇನೆ ರೀ ನಾನು.
ಒಂದು ನಾವು ಒಂದು ಸ್ವಲ್ಪ ಚೀಟಿ ಒಂದು ಸ್ವಲ್ಪ ಹಾಕ್ತೀವಿ, ನಾವು ಒಂದು ಸ್ವಲ್ಪ ಉಪ್ಪು ತೊಗೊಂಡಿವಿ ನೋಡ್ರಿ. ಹಂಗೆ ಏನಂತಿರ್ಲೆ ಒಂದು ಚಮಚ ತೊಗೊಂಡ ತಿರುವಾಡ್ಕೋತ ಇರ್ಬೇಕ್ರಿ ಅದನ್ನ. ಹಂಗೆ ಬಿಡಬಾರ್ದ್ರಿ, ಅದು ಕೆಳಗಡೆ ಹೊತ್ತೈತಿ. ಅದಕ್ಕಾಗಿ ಚಮಚ ತೊಗೊಂಡ ಹಂಗೆ ತಿರುಗಾಡ್ಕೋತ ಇರ್ಬೇಕ್ರಿ.
ನೋಡ್ರಿ, ನಾನು ಒಂದ್ ಸ್ವಲ್ಪ ಕಾಜು ತೊಗೊಂಡನು, ಕಾಜು ಹಾಕ್ಲತ್ತ ನೋಡ್ರಿ ಈಗ.
ಯಾಕಂದ್ರೆ ನಿಮ್ಮ ಮತ್ತಲ್ಲಿ ಕಾಜು ಇದ್ರೆ ಹಾಕ್ರಿ, ಇರ್ಲಿಕ್ಕಂದ್ರೆ ಏನು ಇಲ್ಲ ನಡಿತೈತಿ. ಯಾಕಂದ್ರೆ ನಮ್ಮ ಮನ್ಯಾಗ ಇದ್ದು ಅಂತ ಒಂದು ನಾಲ್ಕು ತೊಗೊಂಡು ಹಾಕೀವ್ರಿ. ಯಾಕಂದ್ರೆ ಹಾಕಿದ್ರೆ ಮತ್ತೊಂದು ಸ್ವಲ್ಪ ಟೇಸ್ಟ್ ಆಕೈತಿ ಅಂತಂದು ಹಾಕೀವ್ರಿ.
ಇವಾಗ ಗುಳುಂಬ ರೆಡಿ ಆಗೈತ್ರಿ.
ಅದು ರೆಡಿ ಆಯ್ತು ನೋಡ್ರಿ, ಗುಳುಮ ರೆಡಿ ಆಗೈತಿ ನೋಡ್ರಿ, ಮಸ್ತ್ ಕಾಣತೈತಿ ನೋಡ್ರಿ.
ಹ್ಮ್.
ಇದನ್ನಂತೆ ತೆಗೆದು ಇಡೋಣ್ರಿ. ಎಷ್ಟು ಮಸ್ತ್ ಆಗೈತಿ ನೋಡ್ರಿ ಗುಳುಂಬ, ಭಾರಿ ಆಗೈತಿ. ಇದೇನಂದ್ರೆ ಚಪಾತಿ ಜೊತೆ ತಿನ್ನಾಕ ಭಾರಿ ಟೇಸ್ಟ್ ಹತ್ತೈತ್ರಿ. ಯಾಕಂದ್ರೆ ಮುಂದ್ರೆ ಮಕ್ಕಳು ಕೂಡ ಊಟ ಮಾಡ್ತಾರು, ಮಸ್ತ್ ಆಕೈತ್ರಿ. ಇದೇನಂತ್ರಲೆ ಒಂದು ವರ್ಷ ತನಕ ಇಟ್ಟರು ಕೂಡ ಕೆಡಂಗಿಲ್ರಿ, ಅಷ್ಟು ಚಲೋ ಬರತ್ರಿ ಇದು. ಅದಕ್ಕಾಗಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಮಸ್ತ್ ಆಕೈತಿ. ನಮ್ಮ ಹಳ್ಳಿ ಶೈಲಿ ಒಳಗೆ ಗುಳುಂಬ ಮಾಡಿ ನೋಡ್ರಿ, ಎಷ್ಟು ಮಸ್ತ್ ಆಗೈತಿ ನೋಡ್ರಿ, ಎಷ್ಟು ಭಾರಿ ಆಗೈತಿ ನೋಡ್ರಿ, ಎಷ್ಟು ಸೂಪರ್ ಕಾಣತೈತಿ ನೋಡ್ರಿ. ಇದ್ರ ಜೊತೆ ಅಂತಲೇ ಚಪಾತಿ ಜೊತೆ ಭಾರಿ ಕಾ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಇದು ಗುಳುಂಬ ಮಸ್ತ್ ಆಕೈತ್ರಿ. ಯಾಕಂದ್ರೆ ಈ ಗುಳುಂಬ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಸಪೋರ್ಟ್ ಕೂಡ ಮಾಡಿರಿ.